ಎಲ್ಲರಿಗೂ ನಮಸ್ಕಾರ. ಇವತ್ತು ಲ್ಯಾಂಡ್ ಲಾರ್ಡ್ ಸಿನಿಮಾದ ಒಂದು ವಿಶೇಷ ಪ್ರದರ್ಶನವನ್ನ ನಮ್ಮ ನಿರ್ಮಾಪಕರು ಮತ್ತೆ ದುನಿಯಾ ವಿಜಯ್ ಸರು, ಜಡೇಶ್ ಹಂಪಿಯವರು, ಇಲ್ಲಿ ಬಂದಿರುವಂಥ ಮಾಸ್ತಿ ಉಪ್ಪಾರಳ್ಳಿಯವರು ಎಲ್ಲರೂ ಕೂಡ ಇವತ್ತೊಂದು ವಿಶೇಷ ಪ್ರದರ್ಶನವನ್ನ ಈ ನಾಡಿನ ರೈತ ಚಳುವಳಿಯಲ್ಲಿರುವಂಥವ್ರು, ವಿವಿಧ ಚಳುವಳಿಗಳಲ್ಲಿ ಹೋರಾಟಗಳಲ್ಲಿ ಭಾಗವಹಿಸಿರುವಂಥವ್ರು ಈ ವಿಶೇಷ ಪ್ರದರ್ಶನವನ್ನ ಇವತ್ತು ನೋಡಿದ್ರು. ಒಂದು land lord cinema, land lord ಅನ್ನೋದು ಯಾಕೆ ಆಗ್ಬೇಕು ಅನ್ನೋ ಒಂದು ವ್ಯಕ್ತಿತ್ವವನ್ನ ಪ್ರತಿನಿಧಿಸುವಂತ ಒಂದು ಸಿನಿಮಾ ಆಗಿದೆ. ಇವತ್ತು ದುನಿಯಾ ವಿಜಯ್ ಅವರು ತುಂಬಾ ಅದ್ಭುತವಾದಂತ ನಟನೆಯನ್ನ ಮಾಡಿದ್ದಾರೆ. ಸಂಭಾಷಣೆ ಬರೆದಿರುವಂತ ಮಾಸ್ತಿ ಉಪ್ಪಾರಳ್ಳಿ ಅವರ ಸಂಭಾಷಣೆ ಅದ್ಭು- ಅದು ಅದ್ಭುತವಾಗಿದೆ. ಜಡೇಶ್ ಹಂಪಿ ಅವರ ನಿರ್ದೇಶನ ಮತ್ತೆ ನಿರ್ಮಾಪಕರು ಸತ್ಯಪ್ರಕಾಶ್ ಅವರ ಒಂದು ಬಂಡವಾಳ ಏನಿದೆ, ಎಲ್ಲೂ ಕೂಡ ಸಿನಿಮಾ ಯಾರಿಗೂ ಕೂಡ ಬೋರ್ ಹೊಡ್ಸಲ್ಲ. ಅದ್ಭುತವಾದಂತಹ ಒಂದು ನರೇಶನ್ ಅನ್ನ ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾ ಇವತ್ತು ಸಂವಿಧಾನವನ್ನ ಅಡಾಪ್ಟ್ ಮಾಡ್ಕೊಂಡಂತ ದಿನ, ಗಣರಾಜ್ಯೋತ್ಸವನ್ನ ಆಚರಿಸ್ತಾ ಇರುವಂತ ದಿನ. ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಸಂವಿಧಾನ ಯಾಕೆ ಬೇಕು ಅನ್ನೋ ಒಂದು ವಿಚಾರವನ್ನ ಇವತ್ತು ಈ ಸಿನಿಮಾ ಪ್ರತಿನಿಧಿಸ್ತಾ ಇದೆ. ಈ ಸಿನಿಮಾವನ್ನ ಕನ್ನಡಿಗರು ನೋಡ್ಬೇಕು, ಹೊಸ ತಲೆಮಾರಿನ ಯುವಕರು ಈ ಸಿನಿಮಾವನ್ನ ನೋಡ್ಬೇಕು ಅಂತೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಈ ಸಿನಿಮಾ ನಮ್ಮ ವ್ಯವಸ್ಥೆಯ ಒಂದು ಕ್ರೌರ್ಯವನ್ನ, ಎಲ್ಲ ಮುಖಗಳಲ್ಲಿರುವಂಥ ಕ್ರೌರ್ಯವನ್ನ ಅದು ಬಿಚ್ಚಿಟ್ಟಿದೆ. ಅದನ್ನ ಕೇವಲ ಆರ್ಥಿಕ ಅಥವಾ ಸಾಮಾಜಿಕ ಶೋಷಣೆ ಮಾತ್ರ ಅಲ್ಲ, ಈ ಮೂಲಕವಾಗಿ ಒಂದು ಇಡೀ ದುಡಿಯುವ ವರ್ಗವನ್ನ, ಒಂದು ದೊಡ್ಡ ಸಮುದಾಯವನ್ನ ಹೇಗೆ ಈ ವ್ಯವಸ್ಥೆ ಸುಲಿಗೆ ಮಾಡ್ತದೆ, ದಬ್ಬಾಳಿಕೆ ನಡೆಸ್ತದೆ ಅಂತ ಅನ್ನುವಂಥದ್ದನ್ನ ಬಹಳ ಒಂದು ಉತ್ತಮವಾದಂಥ ರೀತಿಯಲ್ಲಿ ಅನಾವರಣ ಮಾಡಿದ್ದಾರೆ. ಈ ಸಿನಿಮಾ ಆ ದೃಷ್ಟಿಯಲ್ಲಿ ಬಹಳ ಮಹತ್ವದಾದಂಥ ಒಂದು ಸಿನಿಮಾ. ಇವತ್ತು ಎಷ್ಟೋ ಸಿನಿಮಾಗಳಲ್ಲಿ ಬಹಳಷ್ಟು ರೀತಿಯಲ್ಲಿ ಮೌಢ್ಯತೆಯನ್ನ ವಿಜೃಂಭಿಸುವಂತಹದ್ದು ನಡೀತದೆ, ಅಂಧಶ್ರದ್ಧೆಯನ್ನ ವಿಜೃಂಭಿಸೋದು ನಡೀತದೆ, ಜನರನ್ನ ಬೇರೆ ರೀತಿಯಲ್ಲಿ ದಾರಿ ತಪ್ಪಿಸುವಂತ ಅನೇಕ ಪ್ರಯತ್ನಗಳಿರ್ತವೆ. ಆದರೆ ಈ ಸಿನಿಮಾ ವಾಸ್ತವದ ಕಡೆಯಲ್ಲಿ ಇದು ನಮ್ಮನ್ನು ಕೊಂಡೊಯ್ತದೆ. ಅಷ್ಟು ಮಾತ್ರನೇ ಅಲ್ಲ, ನಮ್ಮ ಸಂವಿಧಾನಬದ್ಧ ಆಡಳಿತವನ್ನ ಇದು ಪ್ರತಿಪಾದನೆಯನ್ನ ಮಾಡ್ತಾ ಇದೆ. ಅದನ್ನು ಆ ದೃಷ್ಟಿಯಲ್ಲಿನೂ ಕೂಡ ಈ ಸಿನಿಮಾದ ಒಂದು ಆ ಬಹಳಷ್ಟು ಅದರ ಡೈಲಾಗ್ಸ್ಗಳು, ಆಕ್ಷನ್ ವಿಷಯದಲ್ಲಿ ಅದು ಯಾವುದೇ ರೀತಿಯಲ್ಲಿ ನಾವು ಆ, ಕಡಿಮೆ ಅಂತ ಅನ್ನಕ್ಕಾಗೋದಿಲ್ಲ. ವಿಶೇಷವಾಗಿ ಹೊಸದಾಗಿ ನಟನೆ ಮಾಡ್ತಿರುವಂತವರು ಕೂಡ ಬಹಳ ಉತ್ತಮವಾದಂಥ ರೀತಿಯಲ್ಲಿ ಮಾಡಿದ್ದಾರೆ. ಈ ಸಿನಿಮಾ ನಮ್ಮ ವಾಸ್ತವವನ್ನ ತೆಗೆದಿಡುತ್ತಿರೋದ್ರಿಂದ ಇದು ಕರ್ನಾಟಕ ರಾಜ್ಯದ ಒಳಗಡೆಯಲ್ಲೂ ಕೂಡ ಎಲ್ಲ ಕಡೆಗಳಲ್ಲಿ ಇದನ್ನು ಹೆಚ್ಚೆಚ್ಚು ಪ್ರೋತ್ಸಾಹಿಸಬೇಕು. ಇಲ್ಲಿ ಈ ಸಿನಿಮಾದಲ್ಲಿ ಇನ್ನಷ್ಟು ಜನರಿಗೆ ಒಂದು ಹೆಚ್ಚಿನ ಒಂದು ರೋಲ್ ಅನ್ನ ಅವರನ್ನು ಕೂಡ, ಜನರು ಕೂಡ ತಾವು ಸಂವಿಧಾನಬದ್ಧವಾದಂತಹ ಹಕ್ಕುಗಳಿಗಾಗಿ ಹೋರಾಟ ಮಾಡಬೇಕು ಅನ್ನುವಂಥ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸಿಕೊಂಡಲ್ಲಿ ಇದು ಬಹಳಷ್ಟು ಒಂದು ಸಾರ್ಥಕತೆಯನ್ನ ಪಡೀತದೆ ಅಂತ ಹೇಳಿ ನನಗೆ ಅನ್ಸಂಥದ್ದು. ಸಿನಿಮಾದ ತಂಡಕ್ಕೆ, ಅದರ ನಿರ್ಮಾಪಕರಿಗೆ, ಸಂಭಾಷಣೆ ಬರೆದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.
ನಾವೆಲ್ಲ ಗಮನಿಸಿದ್ದೀವಿ, ಇತ್ತೀಚಿನ ದಿನಗಳಲ್ಲಿ ಸಂವಿಧಾನದ ಬಗ್ಗೆ ಹೆಚ್ಚಿನ ಎಚ್ಚರ ಸಮಾಜದಲ್ಲಿ ಮೂಡ್ತಾ ಇದೆ. ಆದ್ರೆ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಸಂವಿಧಾನದ ಆಶಯವನ್ನು ಮುಖ್ಯವಾಗಿ ಇಟ್ಕೊಂಡು ಸಿನಿಮಾಗಳು ಬಂದಿರಲಿಲ್ಲ ಅಥವಾ ಧೈರ್ಯ ತೋರಿಸಿರ್ಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಈ ಚಿತ್ರತಂಡ ಏನು ಸಂವಿಧಾನದ ಆಶಯ, ಸಂವಿಧಾನ ಈ ಸಮಾಜವನ್ನ ಕಾಪಾಡುತ್ತೆ, ಸಂವಿಧಾನದ ಆಶಯವನ್ನ ಸಮ ಸಂವಿಧಾನದ ಮುಖ್ಯ ಆಶಯವಾದ ಸಮಾನತೆ ಹಳ್ಳಿ ಹಳ್ಳಿಗೂ ತಲುಪಬೇಕು ಅನ್ನೋ ಸಂದೇಶ ಇಟ್ಕೊಂಡು ಸಿನಿಮಾ ಮಾಡಿದೆಯಲ್ಲ, ಇಡೀ ಸಿನಿಮಾ ತಂಡಕ್ಕೆ ನಾವು ಇಡೀ ಕನ್ನಡಿಗರ ಪರವಾಗಿ ಒಂದು ದೊಡ್ಡ ಅಭಿನಂದನೆಯನ್ನ ಹೇಳ್ಬೇಕು. ಮತ್ತು ಇದನ್ನ ಇನ್ನೂ ಹೆಚ್ಚಿನ ಜನ ನೋಡ್ಬೇಕು. ಮುಖ್ಯವಾಗಿ ನನಗೆ ಅನಿಸ್ತಾ ಅನ್ಸ್ತಾ ಇರ್ತಕ್ಕಂಥದ್ದು, ಮೊದಲನೇದಾಗಿ ನಾನು ನಿರ್ದೇಶಕರಿಗೆ ಒಂದು ದೊಡ್ಡ thanks ಹೇಳ್ತೀನಿ. ಮತ್ತೆ ಆ ಎರಡನೇದಾಗಿ ಅತಿ ಮುಖ್ಯವಾಗಿ ಹೇಳ್ತಕ್ಕಂಥದ್ದು, ದುನಿಯಾ ವಿಜಯ್ ಅವರು ಒಬ್ಬ ಮಾಸ್ ಹೀರೋ ಆಗಿ ಈ ತರ ಸಬ್ಜೆಕ್ಟ್ ಅನ್ನ ಎತ್ಕೊಂಡು ಸಬ್ ಸಿನಿಮಾದಲ್ಲಿ ಮಾಡಿದಾರಲ್ಲ, ಇದಕ್ಕೆ ನಾವು ಅವ್ರಿಗೆ ದೊಡ್ಡ ಅಭಿನಂದನೆಯನ್ನ ಮತ್ತೆ ಅವರ ಧೈರ್ಯ ತಗೊಂಡಿದಾರಲ್ಲ, ಅದಕ್ಕೆ ನಿಜಕ್ಕೂ ಇಡೀ ಕನ್ನಡಿಗರ ಪರವಾಗಿ ಒಂದು ಸಂದೇಶ ಕೊಟ್ಟಿದ್ದಾರೆ. ದೊಡ್ಡ ಅಭಿನಂದನೆಯನ್ನು ಅವ್ರಿಗೆ ಹೇಳ್ಬೇಕು.
ಗಣರಾಜ್ಯೋತ್ಸವದ ಉದ್ದೇಶ, ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಜಾರಿ ಬಂದಂಥ ಸಂವಿಧಾನ, ಅದರ ಆಶಯಗಳನ್ನ ನಾವು ಈ ಸಿನಿಮಾ ನೋಡೋದ್ರ ಮೂಲಕ ಸಾರ್ಥಕ ಮಾಡಿಕೊಂಡಿದ್ದೀವಿ ನಾವಿಲ್ಲಿ ಸೇರಿರೋರೆಲ್ಲ. ನಾನು ಕರ್ನಾಟಕ ರಾಜ್ಯದಲ್ಲಿ ಕೂಲಿಕಾರರ ನಡುವೆ ಕೂಲಿಕಾರ ಸಂಘ ಕಟ್ಕೊಂಡು ಒಂದು ನಲವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರೋದು. ಈ ಸಿನಿಮಾ ನೋಡ್ತಾ ಇರೋವಾಗ ಗಂಗಾವತಿ, ಗುಲ್ಬರ್ಗ, ರಾಯಚೂರು ಮತ್ತು ಇಲ್ಲೇ ಮಂಡ್ಯ, ಇಲ್ಲೆಲ್ಲ ಕಡೆ ಯಾವ ರೀತಿಯಾಗಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಭೂಮಾಲಕರ ಅಟ್ಟಹಾಸ ನಡೀತಾ ಇತ್ತು, ಯಾವ ರೀತಿಯಾಗಿ ನಮ್ಮ ಕೂಲಿಕಾರರು ಏನಾದರೂ ಕೂಡ ಸ್ವಲ್ಪ ಮಟ್ಟಿಗೆ ದೇವದಾಸಿಗಳ ಮಕ್ಕಳು, ಜೀತಗಾರರಾಗಿದ್ದವರು, ಅವರು ತಮ್ಮ ಹಕ್ಕನ್ನು ಸ್ವಲ್ಪ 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 ಕೇಳಿದ್ರು ಕೂಡ ಹೇಗೆ ಅದೇ ಗದ್ದೆಗಳಲ್ಲಿ ಹಾಕ್ಕೊಂಡು ತುಳಿತಿದ್ರು ಅಂತ ಅನ್ನೋದನ್ನು ಕಣ್ಣಾರೆ ನಾನು ಹಲವಾರು ಬಾರಿ ನೋಡಿರೋನು ಮತ್ತು ಅದರ ವಿರುದ್ಧ ಭಾರಿ ದೊಡ್ಡ ಪ್ರಮಾಣದ ಸಂಘರ್ಷ ಎದ್ದಿದ್ದನ್ನು ಕೂಡ ನೋಡಿರೋನು. ಅಂಥ ಒಂದು ಸಂದರ್ಭದಲ್ಲಿ ಈ ಸಿನಿಮಾ ನಮ್ಮ ಈ ಕೂಲಿಕಾರರು ಇಡೀ ಕರ್ನಾಟಕ ರಾಜ್ಯದಲ್ಲಿ ದಲಿತರು, ಕೂಲಿಕಾರರು, ಬಡಜನರು, ಬರೀ ದಲಿತರು ಮಾತ್ರ ಅಲ್ಲ, ದಲಿತೇತರ ಕೂಲಿಕಾರರು ಮತ್ತು ಬಡಜನರು ಕೂಡ ಯಾವ ರೀತಿಯಾಗಿ ಈ ಭೂಮಾಲಕರ, ಜಮೀನ್ದಾರರ ಅಟ್ಟಹಾಸಗಳಿಗೆ ನಲುಗಿ ಹೋಗಿದ್ರು ಅಂತ ನಾನು ಅದನ್ನು ಮತ್ತೆ ಮತ್ತೆ ನೆನಪಿಗೆ ತರುವಂಥ ಒಂದು ಸಿನಿಮಾ. ಮತ್ತು ಅದರ ಇಂಥ ಒಂದು ಕಥೆಯನ್ನು ತಗೊಂಡು ಸಿನಿಮಾ ಮಾಡೋದಕ್ಕೆ ಭಾಳ ಧೈರ್ಯ ಬೇಕು. ಅಂಥ ಧೈರ್ಯವನ್ನು ಈ ಸಿನಿಮಾವನ್ನು ಮಾಡಿದಂಥ ದುನಿಯಾ ವಿಜಯ್ ಅವರಾಗಲಿ ಮತ್ತು ನಿರ್ದೇಶಕರಾದಂಥ ಜಡೇಶ್ ಜಡೇಶ್ ಹಂಪಿಯವರಾಗಲಿ ಮತ್ತು ನಿರ್ಮಾಪಕರುಗಳಾಗಲಿ ಅವರೆಲ್ಲರಿಗೂ ಕೂಡ ನಾವೆಲ್ಲರೂ ಸೇರಿ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗಿದೆ. ಮತ್ತೆ ಅವರೆಲ್ಲರೂ ಕೂಡ ನಮ್ಮ ವಂದನೆಗಳಿಗೆ ಅರ್ಹರು.
ಇಂಥ ಸಿನಿಮಾ ಜಯಿಸಬೇಕು, ಕರ್ನಾಟಕದಾದ್ಯಂತ ಲಕ್ಷಾಂತರ ಜನ ಸಿನಿಮಾ ನೋಡಬೇಕು ಮತ್ತು ಆ ಮೂಲಕ ಈ ಸಿನಿಮಾನ ಗೆಲ್ಲಿಸಿದ್ರೆ ಇಂಥ ಹತ್ತು ಸಿನಿಮಾ ಬರೋದಕ್ಕೆ ಅವಕಾಶ ಆಗತ್ತೆ. ಒಳ್ಳೆಯ ಥೀಮ್ ಇರುವಂಥ ಸಿನಿಮಾಗಳು ಬರೋದಕ್ಕೆ ಅವಕಾಶ ಆಗತ್ತೆ. ಕೇವಲ ತಮಿಳುನಾಡು, ಕೇರಳ ಮತ್ತೆ ಇಂಥ ಬೇರೆ ಬೇರೆ ರಾಜ್ಯಗಳಿಗೆ ಇಂಥ ಸಿನಿಮಾಗಳಿಗಾಗಿ, ಆ ಭಾಷೆಗಳಿಗಾಗಿ, ಆ ಭಾಷೆಗಳ ಥಿಯೇಟರ್ಗಳಿಗೆ ಸಿನಿಮಾಗಳಿಗೆ ಹೋಗೋದಕ್ಕೆ ಬದಲಾಗಿ ಕರ್ನಾಟಕದ್ದೇ ಆದಂಥ, ಕನ್ನಡದ್ದೇ ಆದಂಥ ಸಿನಿಮಾಗಳು ಬರೋದಕ್ಕೆ ಅವಕಾಶ ಆಗತ್ತೆ. ಅದರಿಂದಾಗಿ ಲಕ್ಷಾಂತರ ಜನ ಈ ಸಿನಿಮಾವನ್ನು ನೋಡಲಿ, ನೋಡೋದ್ರ ಮೂಲಕ ಸಂವಿಧಾನವನ್ನು ಗೆಲ್ಲಿಸಲಿ, ಸಂವಿಧಾನ ಎಲ್ಲ ಹಳ್ಳಿಗಳಲ್ಲೂ ಕೂಡ ಆಳ್ವಿಕೆ ಮಾಡೋದಕ್ಕೆ ಅದು ತಲೆ ಎತ್ತಿ ನಿಲ್ಲ, ಜನ ತಲೆ ಎತ್ತಿ ನಿಲ್ಲೋದಕ್ಕೆ ಸಾಧ್ಯ ಆಗಲಿ ಅದರಿಂದ ಅಂತ ಹೇಳಿ ನಾನು ಆಶಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಚೆನ್ನಾಗಿ ಬಂದಿದೆ ವಿಜಯ್ ಅವರು ಮಾಡಿರ್ತಕ್ಕಂಥ ಸಿನಿಮಾ. ಹಿಂದೆ ನಾವು ಸತ್ಯಜಿತ್ ರಾಯ್ ಮತ್ತು ಓಂ ಓಂಪುರಿ ನಟನೆಯ ಚಿತ್ರಗಳನ್ನ, ಇಂಥ ಚಿತ್ರಗಳನ್ನ ಬಹಳಷ್ಟು ನೋಡ್ತಾ ಇದ್ವಿ. ಇದು ಅಪ್ಡೇಟ್ ಆಗಿದೆ, ಕಾಲಕ್ಕೆ ತಕ್ಕಂತೆ ಅಪ್ಡೇಟ್ ಆಗಿದೆ. ಎರಡೂ ರೀತಿಯ ಕಲಾತ್ಮಕ ಮತ್ತು ವಾಣಿಜ್ಯ ಎರಡನ್ನೂ ಬೆರೆಸಿ ಒಳ್ಳೆ ಉದ್ದೇಶಗಳನ್ನ ನಿರ್ದೇಶಕರು ಎಲ್ಲ ತಂಡ ಬಹಳ ಚೆನ್ನಾಗಿ ಕೊಟ್ಟಿದೆ. ಮುಂದೆ ಇಂಥ ಚಿತ್ರಗಳು ಹೆಚ್ಚು ಹೆಚ್ಚು ಬರಬೇಕು, ನಮ್ಮ ಯುವಕರಿಗೆ ಇದು ಒಂದು ಆದರ್ಶ ಆಗಬೇಕು. ಯಾಕಂದ್ರೆ ಹಿಂದೆ ನಾವು ನೋಡ್ತಾ ಇದ್ವಿ ಅನಂತನಾಗ್ ಮಾಡ್ತಕ್ಕಂಥ ಚಿತ್ರಗಳು, ಆಮೇಲೆ ಕನ್ನಡದಲ್ಲೂ ಕೂಡ ಸ್ವಲ್ಪ ಈ ನಮ್ಮ ಅಣ್ಣ ಅವರು ರಾಜ್ಕುಮಾರ್ ಕೂಡ ಸಂಪತ್ತಿಗೆ ಸವಾಲಲ್ಲಿ ಇಂಥ ಒಂದು ಥೀಮನ್ನು ತಗೊಂಡಿದ್ರು. ಆದ್ರೆ ಇದು ಕಾಲಕ್ಕೆ ತಕ್ಕಂತೆ ಅಪ್ಡೇಟ್ ಆಗಿ ಎರಡೂ ಕೂಡ ಆಫ್ ಬೀಟ್ ಮೂವಿಗಳು ಮತ್ತು ಮೈನ್ ಸ್ಟ್ರೀಮ್ ಮೂವಿಗಳು ಎರಡೂ ನೋಡೋ ಎರಡೂ ಬರ್ತಂತ ಒಂದು ಚಿತ್ರವನ್ನ ಕೊಟ್ಟಿದ್ದಾರೆ. ನಿಜವಾಗಿ ಇದು ಯುವಕರಿಗೆ ತಲುಪುತ್ತೆ, ಯುವಕರಿಗೆ ತಲುಪಿ ಕಾನ್ಸ್ಟಿಟ್ಯೂಷನ್ ಅನ್ನ ಅಪ್ಡೇಟ್ ಆಗ್ತಾ ಅಪ್ಲೋಡ್ ಮಾಡ್ತಕ್ಕಂಥ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ಯುವಕರು ನೋಡಬೇಕು ಅಂತ ನಿಮ್ಮ ಮೂಲಕ ಹೇಳ್ತೇನೆ. ನಮಸ್ಕಾರ, ಜೈ ಭೀಮ್. ಜೈ ಭೀಮ್, ಜೈ ಭೀಮ್. Thank you sir.
ನನ್ನ ಹೆಸರು ಕೆಸ್ತರ, ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಆ, ಒಟ್ಟಾರೆ ಲ್ಯಾಂಡ್ ಲಾರ್ಡ್ ಮೂವಿ ತುಂಬಾ ಚೆನ್ನಾಗಿದೆ. ಡೈರೆಕ್ಟ್ರು ತುಂಬಾ ಮನ್ಸಿಟ್ಟು ಮೂವಿನ ಮಾಡಿರೋದು ಕಾಣಿಸುತ್ತೆ. ನಮ್ಮ ದೇಶದಲ್ಲಿ ಏನ್ ಸಮಾನತೆ ಕೊರತೆ ಇದೆ, ಆಮೇಲೆ ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದೀರಾ ಸರ್ ನೀವು. ಆ, ಅಷ್ಟೇ ಚೆನ್ನಾಗಿ ಆ, ರಚಿತಾ ರಾಮ್ ಮ್ಯಾಮು, ದುನಿಯಾ ವಿಜಯ್ ಸರ್ ಮತ್ತೆ ಅವ್ರ ಮಗಳು ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಅವರು ನಿಜವಾಗ್ಲೂ ಫಸ್ಟ್ ಟೈಮ್ ನಟನೆ ಮಾಡ್ತಿದ್ದಾರೆ ಅಂತ ನಮ್ಗೆ ಅನ್ಸ್ಲಿಲ್ಲ. ಆಮೇಲೆ ಫ- ಎಷ್ಟು ಫಾಸ್ಟಾಗಿ ಮೂವಿ ಹೋಗುತ್ತೆ ಅಂದ್ರೆ ನಿಮ್ಗೆ ಟೂ ಅಂಡ್ ಹಾಫ್ ಅವರ್ಸು ಹೋಗೋದೇ ಗೊತ್ತಾಗೋದಿಲ್ಲ. ಆಮೇಲೆ ಸಂವಿಧಾನನ ಇವರು ತುಂಬಾ ಚೆನ್ನಾಗಿ ಎತ್ತಿಡ್ದಿದ್ದಾರೆ. ಅದು ಈಗ ತುಂಬಾ ಮುಖ್ಯ ಆಗಿದೆ ಈಗಿನ ಪ್ರಸ್ತುತ ಸಮಾಜದಲ್ಲಿ. ಸರ್, ನಿಜವಾಗ್ಲೂ ನಿಮ್ ಟೀಮ್ಗೆ ಒಂದು ಒಳ್ಳೆ ಹ್ಯಾಟ್ಸ್ ಆಫ್. ಯಾವಾಗ್ಲೂ ನಾವು ತಮಿಳ್ ಸಿನಿಮಾ, ಮಲಯಾಳಂ ಸಿನಿಮಾ ಹೊಗಳ್ತಿರ್ತೀವಿ. ನಿಜವಾಗ್ಲೂ ಆ ಥರದ್ದೇ ಒಂದು ಸೆನ್ಸಿಟಿವ್ ಸಿನಿಮಾ ಇವಾಗ ಕನ್ನಡದಲ್ಲಿ ಬಂದಿದೆ. ಎಲ್ಲರೂ ಕನ್ನಡದಲ್ಲಿ ದಯವಿಟ್ಟು ಈ ಸಿನಿಮಾನ ನೋಡ್ಬೇಕು, ಪ್ರೋತ್ಸಾಹ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you, thank.